ದಲಿತರ ಮೂಗಿಗೆ ತುಪ್ಪ ಸವರುವಂತ ಕೆಲಸ ಮಾಡ್ತಿದ್ರಿ. ಯಾಕಂತಂದ್ರೆ ಮೂಗಿಗೆ ತುಪ್ಪ ಸವರಿದ್ರೆ ಅದು ತಿನ್ನಕ್ ಬರಲ್ಲ. ಆ ರೀತಿ ದಲಿತರನ್ನ ನೀವು ಕೊಡ್ತೀವಿ ಕೊಡ್ತೀವಿ ಅಂತ ಎಳ್ಕೊಂಡು ಹೋಗುವಂತ ಕೆಲಸ ಕುತಂತ್ರ ಹುನ್ನಾರ ಮತ್ತೆ ಮತ್ತೆ ಮಾಡ್ತಾ ಮತ್ತೆ ದಲಿತರನ್ನ ಶೋಷಣೆಗೆ ಒಳಪಡಿಸಿದ್ರಿ. ಮತ್ತೆ ದಲಿತರನ್ನ ನೀವೇ ತುಳಿಯುವಂತಹ ಹುನ್ನಾರಕ್ಕೆ ಕುತಂತ್ರಕ್ಕೆ ಕೈ ಹಾಕ್ತಿದ್ರಿ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೆ ಎಚ್ಚರಿಕೆ ಪಡಿಸ್ತಾ ಇದೀವಿ. ಯಾಕಂತಂದ್ರೆ ನೀವು ಇನ್ನು ಮುಂದೆ ನಿಮ್ಮ ಸೋಗಿನಾಟ ನಡೆಯಲ್ಲ, ಇನ್ನು ಮುಂದೆ ನಿಮ್ಮ ಈ ಕಳ್ಳಾಟ ನಡೆಯಲ್ಲ. ದಲಿತರು ಪ್ರಜ್ಞಾವಂತರಾಗಿದ್ದಾರೆ, ದಲಿತರು ಜಾಗೃತರಾಗಿದ್ದಾರೆ. ಶೋಷಿತರು ಮತ್ತೆ ಮತ್ತೆ ನಿಮ್ಮ ವಿರುದ್ಧ ನೀವು ಮಾಡ್ತಿರುವಂತಹ ಮೋಸದ ಜಾಲವನ್ನು ಅರಿತುಕೊಂಡಿದ್ದೀವಿ. ಹಾಗಾಗಿ ಈ ಕ್ರಾಂತಿಕಾರಿ ಪಾದಯಾತ್ರೆ ಹೋರಾಟ ವಿಭಿನ್ನ ರೀತಿಯಿಂದ ನಮ್ಮ ಹೋರಾಟಗಾರರು, ಒಳ ಮೀಸಲು ಹೋರಾಟಗಾರರು ಈಗಾಗಲೇ ಏನು 15 ದಿನಗಳಲ್ಲಿ ವಿಭಿನ್ನ ವಿಭಿನ್ನ ರೀತಿಯಾಗಿ ಹೋರಾಟವನ್ನ ಮಾಡಿ ನಿಮಗೆ ನಾಚಿಕೆ ಬರುವಂತಹ ಹೋರಾಟವನ್ನು ಕೂಡ ಕೈಗೊಂಡ್ರು ಕೂಡ ನಿಮಗೆ ನಾಚಿಕೆ ಆಗ್ತಿಲ್ಲ ಅಂತಂದ್ರೆ ನೀವು ಎಂತ ಮಾನವೀಯ ಪ್ರಜ್ಞೆಯನ್ನ ಕಳ್ಕೊಂಡಂತಹ, ಮಾನವೀಯತೆ ಇಲ್ಲದಂತಹ ಒಂದು ರಾಜಕಾರಣಿಗಳು ಅಂತಾನೆ ಹೇಳ್ಬೋದು. ಹಾಗಾಗಿ ನಮ್ಮ ಆಗ್ರಹ ಏನಪ್ಪಾ ಅಂತಂದ್ರೆ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯನ ಕಾಂಗ್ರೆಸ್ ರಾಜ್ಯ ಸರ್ಕಾರಕ್ಕೆ ಒಂದು ಒಳ ಮೀಸಲಾತಿ ಜಾರಿ ಮಾಡಬೇಕು. ಏನು ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳೇನು ಬರ್ತವೆ, ಅದು ಆ ಜಾತಿಯಲ್ಲಿ ಯಾರು ಜಾಸ್ತಿ ಜನಸಂಖ್ಯೆ ಇರ್ತಾರೋ, ಆ ಪರಿಶಿಷ್ಟರಲ್ಲೇ ಯಾರು ಜಾಸ್ತಿ ಜನಸಂಖ್ಯೆ ಇರ್ತಾರೋ ಆ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ABCD ವರ್ಗೀಕರಣದ ಆಧಾರದಲ್ಲಿ ಒಳ ಮೀಸಲಾತಿನ ಹಂಚಬೇಕು. ಯಾರು ಜನಸಂಖ್ಯೆ ಜಾಸ್ತಿ ಇದ್ದಾರೋ ಅವರಿಗೆ ತಮ್ಮ ನಿಜವಾದ ಹಕ್ಕು ದಕ್ಕಬೇಕು, ನಿಜವಾದ ಮೀಸಲು ದಕ್ಕಬೇಕು ಎನ್ನುವಂತಹ ಬಹುದೊಡ್ಡ ಬೇಡಿಕೆ ಇವತ್ತಿನದಲ್ಲ ಬಂಧುಗಳೇ. ಇದು ಸುಮಾರು 35 ವರ್ಷಗಳ ಕಾಲ ಸತತ ನಿರಂತರವಾಗಿ ನಮ್ಮ ಪೂರ್ವಿಕರು, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಹಿರಿಯ ಹೋರಾಟಗಾರರು ಇವತ್ತು 35 ವರ್ಷಗಳ ಕಾಲ ಇವತ್ತು ಇದನ್ನ ಹೋರಾಟವನ್ನ ತಳ್ಕೊಂಡು ಬಂದಿದ್ದಾರೆ. ಹೋರಾಟದ ರಥವನ್ನ ಇವತ್ತು ಇಲ್ಲಿವರೆಗೆ ಎಳ್ಕೊಂಡು ಬಂದಿದ್ದಾರೆ. ಈ ಹೋರಾಟದ ರಥವನ್ನ ಮತ್ತೆ ಮತ್ತೆ ಯುವಕರು, ಹೋರಾಟಗಾರರು ಎಲ್ಲರೂ ಮತ್ತೆ ಅದನ್ನು ಮುನ್ನಡೆಸುವಂತಹ ಹೋರಾಟ, ಅದರ ಭಾಗವಾಗಿ ಇವತ್ತು ಕ್ರಾಂತಿಕಾರಿ ಪಾದಯಾತ್ರೆ ಹೋರಾಟ ಇವತ್ತು 15 ದಿನಗಳ ಕಾಲ ಇವತ್ತು ಈ ಒಂದು ನೆಲಮಂಗಲದ ಹತ್ರ ಬಂದು ತಲುಪಿದೆ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾವು ಆಗ್ರಹ ಪಡಿಸ್ತಿದ್ದೀವಿ. ಏನಪ್ಪ ಅಂತಂದ್ರೆ, ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಒಳ ಮೀಸಲಾತಿನ ಜಾರಿ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಪ್ರಣಾಳಿಕೆಯಲ್ಲಿ ನೀವು ಘೋಷಣೆ ಮಾಡಿದ್ರಿ. ಆದ್ರೆ ನಿಮ್ಮ ಸರ್ಕಾರ 2-3 ವರ್ಷ ಕಳೆದ್ರು ಕೂಡ ನೀವು ನಿಮ್ಮ ಅಧಿಕಾರಕ್ಕೆ ಬಂದ್ರೆ ನಮಗೆ ಇನ್ನೂವರೆಗೂ ಕೂಡ ನಮ್ಮ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ನೀವು ವಿಳಂಬ ನೀತಿನ ಅನುಸರಿಸ್ತಿರ್ತೀರಿ. ಹೀಗಾಗಿ ನೀವು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣವನ್ನ ಹಚ್ತಾ ಇದ್ದೀರಿ. ಅಷ್ಟೇ ಅಲ್ಲದ ದಲಿತರ ಮೂಗಿಗೆ ತುಪ್ಪ ಸವರುವಂತ ಕೆಲಸ ಮಾಡ್ತಿದ್ದೀರಿ. ಯಾಕಂತಂದ್ರೆ ಮೂಗಿಗೆ ತುಪ್ಪ ಸವರಿದ್ರೆ ಅದು ತಿನ್ನಕ್ ಬರಲ್ಲ. ಆ ರೀತಿ ದಲಿತರನ್ನ ನೀವು ಕೊಡ್ತೀವಿ ಕೊಡ್ತೀವಿ ಅಂತ ಎಳ್ಕೊಂಡು ಹೋಗುವಂತ ಕೆಲಸ ಕುತಂತ್ರ ಹುನ್ನಾರ ಮತ್ತೆ ಮತ್ತೆ ಮಾಡ್ತಾ ಮತ್ತೆ ದಲಿತರನ್ನ ಶೋಷಣೆಗೆ ಒಳಪಡಿಸಿದ್ರಿ. ಮತ್ತೆ ದಲಿತರನ್ನ ನೀವೇ ತುಳಿಯುವಂತಹ ಹುನ್ನಾರಕ್ಕೆ ಕುತಂತ್ರಕ್ಕೆ ಕೈ ಹಾಕ್ತಿದ್ದೀರಿ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮಗೆ ಎಚ್ಚರಿಕೆ ಪಡಿಸ್ತಾ ಇದೀವಿ. ಯಾಕಂತಂದ್ರೆ ನೀವು ಇನ್ನು ಮುಂದೆ ನಿಮ್ಮ ಸೋಗಿನಾಟ ನಡೆಯಲ್ಲ, ಇನ್ನು ಮುಂದೆ ನಿಮ್ಮ ಈ ಕಳ್ಳಾಟ ನಡೆಯಲ್ಲ. ದಲಿತರು ಪ್ರಜ್ಞಾವಂತರಾಗಿದ್ದಾರೆ, ದಲಿತರು ಜಾಗೃತರಾಗಿದ್ದಾರೆ. ಶೋಷಿತರು ಮತ್ತೆ ಮತ್ತೆ ನಿಮ್ಮ ವಿರುದ್ಧ ನೀವು ಮಾಡ್ತಿರುವಂತಹ ಮೋಸದ ಜಾಲವನ್ನು ಅರಿತುಕೊಂಡಿದ್ದೀವಿ. ಹಾಗಾಗಿ ಈ ಕ್ರಾಂತಿಕಾರಿ ಪಾದಯಾತ್ರೆ ಹೋರಾಟ ವಿಭಿನ್ನ ರೀತಿಯಿಂದ ನಮ್ಮ ಹೋರಾಟಗಾರರು, ಒಳ ಮೀಸಲು ಹೋರಾಟಗಾರರು ಈಗಾಗಲೇ ಏನು 15 ದಿನಗಳಲ್ಲಿ ವಿಭಿನ್ನ ವಿಭಿನ್ನ ರೀತಿಯಾಗಿ ಹೋರಾಟವನ್ನ ಮಾಡಿ ನಿಮಗೆ ನಾಚಿಕೆ ಬರುವಂತಹ ಹೋರಾಟವನ್ನು ಕೂಡ ಕೈಗೊಂಡ್ರು ಕೂಡ ನಿಮಗೆ ನಾಚಿಕೆ ಆಗ್ತಿಲ್ಲ ಅಂತಂದ್ರೆ ನೀವು ಎಂತ ಮಾನವೀಯ ಪ್ರಜ್ಞೆಯನ್ನ ಕಳ್ಕೊಂಡಂತಹ, ಮಾನವೀಯತೆ ಇಲ್ಲದಂತಹ ಒಂದು ರಾಜಕಾರಣಿಗಳು ಅಂತಾನೆ ಹೇಳ್ಬೋದು. ಹಾಗಾಗಿ ಸಿದ್ದರಾಮಯ್ಯನವರು ಶೋಷಿತರ ಪರವಾಗಿ, ದಲಿತರ ಪರವಾಗಿ, ಹಿಂದುಳಿದ ಪರವಾಗಿ, ಅಸ್ಪೃಶ್ಯರ ನಿವಾರಣೆ ಮಾಡ್ತೀವಿ ಅಂತೇಳಿ ನೀವು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿರಿ. ಆದ್ರೆ ಅಧಿಕಾರ ಚುಕ್ಕಾಣಿಯನ್ನ ನೀವು ಹಿಡಿದಿರಿ, ಆದ್ರೆ ನಮ್ಮನ್ನ ಮತ್ತೆ ಮತ್ತೆ ನೀವು ಶೋಷಣೆ ಮಾಡುವಂತಹ ಧೋರಣೆಯನ್ನು ಅನುಸರಿಸ್ತಿದ್ದಾರೆ. ಹಾಗಾಗಿ ಒಳ ಮೀಸಲಾತಿ ಜಾರಿ ಮಾಡಿ ನಮಗೆ ದಕ್ಕಬೇಕಾದಂತಹ ನಿಜವಾದ ಹಕ್ಕು ದಕ್ಕಿಸ್ಕೊಳ್ಬೇಕು. ಯಾಕಂತಂದ್ರೆ ಹೋರಾಟಕ್ಕೆ ಬರದವರು ಊಟಕ್ಕೆ ಮುಂದೆ ಬಂದರು, ಅಂಬೇಡ್ಕರ್ ನಂಬದವರು ಅಸಲಿ ಮಾಲು ತಿಂದರು ಎನ್ನುವಂತಹ ಅಂತಾಗಿದೆ ನಮ್ಮ ಪರಿಸ್ಥಿತಿ. ಯಾಕಂತಂದ್ರೆ ಅಂಬೇಡ್ಕರ್ನ ನಾವು ಮೈಗೆ ಅಂಟಿಕೊಂಡು, ಮೈಗೆ ಹೊತ್ತುಕೊಂಡು, ಅಂಬೇಡ್ಕರ್ನ ನಾವು ಹೆಗಲ ಮೇಲೆ ಹೊತ್ತುಕೊಂಡು ತಿರುಗಾಡಂಥವ್ರು, ಅಂಬೇಡ್ಕರ್ನ ನಾವು ಮೈ ಮನಸ್ಸಿನಲ್ಲಿ ಎಳಿಸಿಕೊಂಡು ಹೋರಾಟ ಮಾಡೋಂಥವ್ರು. ಆದರೆ ಅಂಬೇಡ್ಕರ್ ಕೊಟ್ಟಂತಹ ನಿಜವಾದ ಮೀಸಲು ನಮಗೆ ದಕ್ಕತಿಲ್ಲ. ಅದೇ ನಮಗೆ ದೊಡ್ಡ ದುರಂತದ ಸಂಗತಿ. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಕ್ರಾಂತಿಕಾರಿ ಪಾದಯಾತ್ರೆ 15 ದಿನದ ಹತ್ತತ್ರ ಸಾಗ್ತಾ ಇದೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರು 21ನೇ ತಾರೀಕಿಗೆ ಬಂದು ನೀವು ಘಂಟಾಘೋಷವಾಗಿ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು, ಒಳ ಮೀಸಲಾತಿ ಆದೇಶವನ್ನ ಹೊರಡಿಸಬೇಕು. ಇಲ್ಲದೆ ಹೋದರೆ ಮುಂದಿನ ದಿನಮಾನದಲ್ಲಿ ಕ್ರಾಂತಿಕಾರಿ ಪಾದಯಾತ್ರೆ ಮುಖಾಂತರ ಇನ್ನಿತರ ಶೋಷಿತ ಸಮುದಾಯಗಳು ಮತ್ತು ಈ ಒಳ ಮೀಸಲಾತಿ ಪರ ಹೋರಾಟಗಾರರು ರಾಜ್ಯಾದ್ಯಂತ ಉಗ್ರವಾದಂಥ ಹೋರಾಟಕ್ಕೆ ಕರೆ ಕೊಡುವುದು ಅನಿವಾರ್ಯ. ಆಗ ಆ ನಿಟ್ಟಿನಲ್ಲಿ ನಮ್ಮ ಮಾದಿಗರ ಶಾಪವನ್ನ ನೀವು ಮೇಲೆ ಹಾಕೊಳ್ಳದೇನೆ, ಮಾದಿಗರಿಗೆ ಮೋಸ ಮಾಡ್ದೇನೆ, ಮಾದಿಗರಿಗೆ ವಂಚನೆ ಮಾಡ್ದೇನೆ, ಒಳ ಮೀಸಲಾತಿ ಹಂಚಿ ನಮಗೆ ವಿದ್ಯೆ, ಉದ್ಯೋಗ, ರಾಜಕೀಯ ಪ್ರಾತಿನಿಧ್ಯ ಇನ್ನಿತರ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು ನಮ್ಮನ್ನ ಶೋಷಣೆಯಿಂದ ಮುಕ್ತರನ್ನಾಗಿ ಮಾಡಿ, ನಮ್ಮನ್ನ ಜಾಗೃತರನ್ನಾಗಿ ಮಾಡಿ, ನಮ್ಮನ್ನ ಮೇಲೆತ್ತಿ ಅಂತೇಳಿ ತಮ್ಮಲ್ಲಿ ಅಂಗಲಾಚಿಕೊಡ್ತಾ ಬೇಡ್ಕೊಳ್ತೀವಿ. ಇಲ್ಲದೆ ಹೋದ್ರೆ ಮತ್ತೆ ಬೇಡಿಕೊಳ್ಳೋದು ಅಷ್ಟೇ ಅಲ್ಲದೆ ನೀವು ನಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ಹೋದರೆ ನಿಮ್ಮ ಮುಂದಿನ ರಾಜಕೀಯ ಜೀವನ ಶೂನ್ಯ ಆಗ್ತದೆ, ಮುಂದಿನ ರಾಜಕೀಯ ಜೀವನ ಪತನ ಆಗ್ತದೆ ಅಂತ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ನೀಡ್ತೇನೆ. ರಾಜಕಾರಣಿಗಳಿಗೆ ತಮ್ಮ ಯಾವ ಸಮುದಾಯದಿಂದ ಅವರು ಹೋಗಿದ್ದಾರೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗಿ ಉಳಿಯಲ್ಲ. ಯಾಕಂತಂದ್ರೆ ಎಲ್ಲ ರಾಜಕಾರಣಿಗಳು ತಮ್ಮದೇ ಆದಂತಹ ಸಮಾಜದಿಂದ ಹೋಗಿರ್ತಾರೆ, ತಮ್ಮದೇ ಸಮಾಜವನ್ನ ಬಲಿ ಕೊಡ್ತಾರೆ. ಯಾಕಂತಂದ್ರೆ ಇದು ಕೇವಲ ಶೋಷಿತ ಸಮುದಾಯ ಅಷ್ಟೇ ಅಲ್ಲ, ಎಲ್ಲಾ ಸಮುದಾಯಗಳಲ್ಲಿ ಇದ್ದಂಥದ್ದೇ. ಹಾಗಾಗಿ ನಮ್ಮ ಶೋಷಿತ ಸಮುದಾಯದಿಂದ, ದಲಿತ ಸಮುದಾಯದಿಂದ ಇವತ್ತೇನು ಆರಿಸಿ ಹೋಗಿರುವಂತಹ ಮಾನ್ಯ ಹಲವಾರು ಶಾಸಕರು, ಹಲವಾರು ಸಚಿವರು ನಮ್ಮದೇ ಸಮುದಾಯಕ್ಕೆ ದ್ರೋಹ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾಕಂತಂದ್ರೆ ಇವತ್ತು ಗಮನಿಸಿರ್ಬೋದು, ಮಾನ್ಯ ಆಹಾರ ಸಚಿವರಾದಂಥ KS Muniyappa ಅವರು ಮತ್ತೆ 3 ತಿಂಗಳ ಗಡುವು ಕೊಟ್ಟರೆ ನಾವು ಇದನ್ನ ಜಾರಿ ಮಾಡ್ತೀವಿ, ಇದನ್ನ ವರದಿಯನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಆರಿಕೆ ಉತ್ತರನ ಕೊಡೋದು ಅಥವಾ ಜಾರಿಕೊಳ್ಳುವಂತಹ ಕುತಂತ್ರ, ನುಸುಳಿಕೊಳ್ಳುವಂತಹ ಕುತಂತ್ರಕ್ಕೆ ಅವರು ಕೈ ಹಾಕಿದ್ದಾರೆ. ಹಾಗಾಗಿ ಇದು ಈ ಆಟ ಇನ್ನು ಮುಂದೆ ನಡೆಯಲ್ಲ. ನಮ್ಮದೇ ಸಮುದಾಯದ ಶಾಸಕರಿರಲಿ, ನಮ್ಮದೇ ಸಮುದಾಯದ ಸಚಿವರಿರಲಿ, ನೀವು ನಿಮ್ಮ ಈ ಕಳ್ಳಾಟ, ನಿಮ್ಮ ಈ ಸೋಗಿನಾಟ ನಡೆಯಲ್ಲ. ಆ ನಿಟ್ಟಿನಲ್ಲಿ ನಿಮ್ಮ ವಿರುದ್ಧ, ನಮ್ಮವರ ವಿರುದ್ಧ ಕೂಡ ನಾವು ಹೋರಾಟ ಮಾಡ್ತೀವಿ. ಯಾಕಂತಂದ್ರೆ ನಮ್ಮ ತನ ಮುಖ್ಯ, ನಮ್ಮ ಶೋಷಿತ ಸಮುದಾಯಗಳ ಅಭಿವೃದ್ಧಿ ಮುಖ್ಯ, ನಮ್ಮ ಶೋಷಿತ ಸಮುದಾಯದ ಒಳ ಮೀಸಲಾತಿ ನಮಗೆ ದಕ್ಕಬೇಕಾಗಿದೆ. ಹಾಗಾಗಿ ನಮ್ಮವರನ್ನೇ ಎದುರುಕೊಳ್ಳಲು ಕೂಡ ನಾವು ಸತತ ಸಿದ್ಧರಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಸಮುದಾಯದವರಿಗೆ ಕೂಡ ನಾವು ಎಚ್ಚರಿಕೆ ಕೊಡ್ತಿದ್ದೀವಿ.